ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಅರ್ಚಿಷ್ಮಾನರ್ಚಿತಃ ಕುಂಭೋ ವಿಶುದ್ಧಾತ್ಮಾ ವಿಶೋಧನಃ ಅನಿರುದ್ಧೋ ಪ್ರತಿರಥಃ ಪ್ರದ್ಯುಮ್ನೋಮಿತವಿಕ್ರಮಃ.
ಓಂ ಅರ್ಚಿಷ್ಮತೇ ನಮಃ. ಚಂದ್ರ ಸೂರ್ಯಾದಿಗಳ ಬೆಳಕಿನ ಮೂಲ ಭಗವಂತ, ಬೆಳಕಿನ ಜ್ವಾಲೆಗಳಿಂದ ಸುತ್ತುವರಿದವನು ಭಗವಂತ. ಹೀಗಾಗಿ ಭಗವಂತ ಅರ್ಚಿಷ್ಮಾನ್. ಓಂ ಅರ್ಚಿತಾಯ ನಮಃ. ಪೂಜ್ಯರಾದ ಬ್ರಹ್ಮಾದಿ ದೇವತೆಗಳು, ಋಷಿ ಮುನಿಗಳು, ಭಕ್ತರು, ಜ್ಞಾನಿಗಳು ಸರ್ವರೂ ಭಗವಂತನನ್ನು ಪೂಜಿಸುತ್ತಾರೆ, ಸ್ತುತಿಸುತ್ತಾರೆ, ಅರ್ಚಿಸುತ್ತಾರೆ. ಹೀಗಾಗಿ ಭಗವಂತ ಅರ್ಚಿತಃ. ಓಂ ಕುಂಭಾಯ ನಮಃ. ಪ್ರಳಯ ಕಾಲದಲ್ಲಿ ಸಕಲ ಜೀವಿಗಳು ಸೂಕ್ಷ್ಮ ರೂಪದಿಂದ ಭಗವಂತನ ಉದರದಲ್ಲಿ ನೆಲೆಸಿರುತ್ತವೆ. ಹೀಗೆ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನೊಳಗೆ ಮುಚ್ಚಿಡುವವನು ಭಗವಂತ. ಹೀಗಾಗಿ ಭಗವಂತ ಕುಂಭಃ. ಓಂ ವಿಶುದ್ಧಾತ್ಮನೇ ನಮಃ. ಭಗವಂತ ತ್ರಿಗುಣಾತೀತನಾಗಿದ್ದಾನೆ, ಕೊಳೆಯ ಸ್ಪರ್ಶವಿಲ್ಲದವನಾಗಿದ್ದಾನೆ, ಪರಿಶುದ್ಧನಾಗಿದ್ದಾನೆ. ಹೀಗಾಗಿ ಭಗವಂತ ವಿಶುದ್ಧಾತ್ಮ. ಓಂ ವಿಶೋಧನಾಯ ನಮಃ. ಸದಾಕಾಲ ಭಗವಂತನನ್ನು ಸ್ಮರಿಸುವುದು ಮಾನಸ ಸ್ನಾನ ಎಂಬುದಾಗಿ ವಿದ್ವಾಂಸರು ಹೇಳುತ್ತಾರೆ. ಮನಸ್ಸಿನ ತುಂಬ ಭಗವಂತನನ್ನು ತುಂಬಿಕೊಂಡವರು ಶುದ್ಧರಾಗುತ್ತಾರೆ. ಹೀಗಾಗಿ ಭಗವಂತ ವಿಶೋಧನಃ. ಓಂ ಅನಿರುದ್ಧಾಯ ನಮಃ. ನಮ್ಮ ದೇಹದಲ್ಲಿರುವ ಪ್ರಾಣ, ಅಪಾನ, ವ್ಯಾನ, ಉದಾನ ಮತ್ತು ಸಮಾನ ಎಂಬ ಪಂಚಪ್ರಾಣಗಳ ಚಲನೆಗೆ ಕಾರಣಶಕ್ತಿಯಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಅನಿರುದ್ಧ. ಓಂ ಅಪ್ರತಿರಥಾಯ ನಮಃ. ಭಗವಂತನಿಗೆ ಪ್ರತಿರಥನು, ಪ್ರತಿಪಕ್ಷದವನು, ಎದುರಾಳಿಯು ಇಲ್ಲ. ಸರ್ವಶಕ್ತನಾದ ಭಗವಂತನನ್ನು ಎದುರಿಸುವ ಇನ್ನೊಂದು ಶಕ್ತಿ ಇಲ್ಲ. ಹೀಗಾಗಿ ಭಗವಂತ ಅಪ್ರತಿರಥಃ. ಓಂ ಪ್ರದ್ಯುಮ್ನಾಯ ನಮಃ. ಎಲ್ಲರಿಗಿಂತ ಹಿರಿಯ ಅರಿವಿನ ಮೂರ್ತಿಯಾಗಿದ್ದಾನೆ ಭಗವಂತ. ಸ್ವಯಂ ಆಗಿ ಸರ್ವಜ್ಞನಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಪ್ರದ್ಯುಮ್ನಃ. ಓಂ ಅಮಿತ ವಿಕ್ರಮಾಯ ನಮಃ.
ಭಗವಂತ ವಾಮನನಾಗಿ ಅವತರಿಸಿದ್ದಾನೆ. ಬಲಿಚಕ್ರವರ್ತಿಯಲ್ಲಿ 3 ಹೆಜ್ಜೆ ಭೂಮಿಯನ್ನು ಬೇಡಿದ್ದಾನೆ. ನಂತರ ತ್ರಿವಿಕ್ರಮನಾಗಿ ಬೆಳೆದಿದ್ದಾನೆ. ತನ್ನ ಪಾದದಿಂದ ವಿಶ್ವವನ್ನೇ ಆವರಿಸಿ ನಿಂತಿದ್ದಾನೆ. ವಿಶ್ವವನ್ನೇ ಅಳೆದಿದ್ದಾನೆ ಭಗವಂತ. ಈ ರೀತಿ ಮಿತಿ ಇಲ್ಲದ ವಿಕ್ರಮಗಳು, ದಾಟುಗಾಲುಗಳು ಭಗವಂತನದ್ದು. ಹೀಗಾಗಿ ಭಗವಂತ ಅಮಿತ ವಿಕ್ರಮ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.